ಈ ಭಾರತ ಬೌದ್ಧ ರಾಷ್ಟ್ರವಾಗಿತ್ತು, ಬೌದ್ಧ ರಾಷ್ಟ್ರವಾಗಬೇಕಾಗಿದೆ. ಈ ಭಾರತದಲ್ಲಿ ರಕ್ತ ಕ್ರಾಂತಿ ಆಗ್ತಾ ಇದೆ. ಒಬ್ಬರಿಗೊಬ್ಬರು ನೋವು ಕೊಡ್ತಾ ಇದ್ದಾರೆ. ಅಪ್ಕೊಳ್ಳುವಂಥ ಮನಸ್ಸುಗಳು ಬರ್ತಾ ಇಲ್ಲ, ಭ್ರಾತೃತ್ವ ಇಲ್ಲ, ಸಮಾನತೆ ಇಲ್ಲ. ಅದಕ್ಕೆ ಒಂದಷ್ಟು ಷಡ್ಯಂತ್ರಗಳು ಕೆಲಸವು ಮಾಡ್ತಾ ಇವೆ. ಈ ವಿಷ್ಣು ಅವತಾರ ಅಂತ ಹೇಳಿದ್ರು ಆ ವಿಷ್ಣು ಅವತಾರಕ್ಕೆ ಒಂದೊಂದು ದೇವಸ್ಥಾನಗಳು ಕಟ್ತಾ ಇಲ್ಲ. ಬೇಕು ಬಾವಿ ಮಾತಿಗೆ ವಿಷ್ಣು ಅವತಾರ ಅಂತ ಹೇಳಿ ಹೈಜಾಕ್ ಮಾಡಿಕೊಂಡು ನಮ್ಮ ಪ್ರೀತಿ ವಿಶ್ವಾಸವನ್ನ ಹಂಚ್ದಂಗೆ ಪಸರಿಸ್ದಂಗೆ ಈ ವ್ಯವಸ್ಥೆ ಮಾಡ್ತಾ ಇದೆ. ಭಾರತೀಯ ಬೌದ್ಧ ಸಮಾಜದ ಜನರಲ್ ಸೆಕ್ರೆಟರಿಯಾಗಿ ನಾನು ಬೌದ್ಧ ರಾಷ್ಟ್ರವನ್ನು ಆಗ್ಬೇಕಾಗಿದೆ, ಪ್ರಬುದ್ಧ ಭಾರತವನ್ನು ಮಾಡಬೇಕಾಗಿದೆ. ಅವರೆಲ್ಲ ಬೌದ್ಧರಾಗ್ಬೋದು. ಬೌದ್ಧರ ಭಾರತವನ್ನು ಕಟ್ಟಿದ್ರೆ ಮಾತ್ರ ಇನ್ನೂ ನೆಕ್ಸ್ಟ್ ಪೀಳಿಗೆಗೆ ನಮ್ಮ ಮಕ್ಕಳಿಗೆ ಬದುಕಲಿಕ್ಕೆ ಅವಕಾಶ ಆಗುತ್ತೆ. ಸಾಕಾಗತ್ತೆಲ್ಲೂ ಒಪ್ಕೊಂಡಿದೆ ಬುದ್ಧನ ವಿಷಯಕ್ಕೆ. ನಾವು ಒಪ್ಕೊಂಡೆ ಹೋದ್ರೆ ದೊಡ್ಡ ಅನ್ಯಾಯ ಮಾಡ್ದಂಗಾಗುತ್ತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1955ನಲ್ಲಿ ನಾಗ್ಪುರ್ ದೀಕ್ಷಾ ಭೂಮಿನಲ್ಲಿ ಸುಮಾರು 10 ಲಕ್ಷ ಜನನ ಸೇರಿಸಿ ಬೌದ್ಧರಾಗಿ ಅವ್ರನ್ನ ದೀಕ್ಷೆ ಕೊಡ್ತಾರೆ. ಅದರ ನಂತರ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ದಾರಿ ತೋರಿಸಿದ್ದಾರೆ, ನಾವು ಬೌದ್ಧರಾಗಿ ದೇಶನ ಕಟ್ಟಬೇಕು. ಈ ಒಂದು ಸಂಘಟನೆ ಯಾವತ್ತೂ ಬಂದಿಲ್ಲ. ಈ ಸಂಘಟನೆ ಬೆಳೆಯೋಕ್ಕಾಗಿ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾನ ಅವರು ಸ್ಥಾಪನೆ ಮಾಡ್ತಾರೆ. ಆದರೆ ಏನು 1956ರಿಂದ ಈ ಒಂದು ಸಂಘಟನೆ ಬೆಳೆಯೋಕ್ಕಾಗಲ್ಲ. ಬೌದ್ಧರು ಸಂಖ್ಯೆನೂ ಏನು ಹೆಚ್ಚಿಸಬೇಕಾಗಿತ್ತು, ಅದು ಬೆಳೆಯೋಕ್ಕೆ ಸಾಧ್ಯ ಆಗಲ್ಲ. ಬರೀ ಮಹಾರಾಷ್ಟ್ರದಲ್ಲಿ ಮಾತ್ರ 65 ಲಕ್ಷ ಜನ ಬೌದ್ಧರಾಗಿದ್ದಾರೆ. ಇಷ್ಟು 65 ಲಕ್ಷ ಜನ ಬೇರೆ ರಾಜ್ಯದಲ್ಲಿ ಕೂಡ ಬೌದ್ಧರಾಗಿ ಗುರುತಿಸ್ಕೊಳ್ಬೇಕಾಗಿತ್ತು. ಆದರೆ ಆ ಒಂದು ಮೂಮೆಂಟು ಪಿಕಪ್ ಆಗಿಲ್ಲ. ನೋಡಿ, ಇವಾಗ ನಾವು ಎರಡು ಪಾಯಿಂಟ್ ಇಟ್ಕೊಂಡು ಹೋರಾಟ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಒಂದು, ಬೌದ್ಧರಾಗಿ ಒಂದು ಲೀಗಲ್ ರೆಕಗ್ನಿಷನ್ನು, ಅಂದರೆ ಸೆಂಟರ್ನಲ್ಲೂ ಒಂದೇ ರೆಕಗ್ನಿಷನ್ ಇರಬೇಕು, ಸ್ಟೇಟ್ಸ್ನಲ್ಲೂ ಒಂದೇ ರೆಕಗ್ನಿಷನ್, ಎಲ್ಲ ಸ್ಟೇಟ್ನಲ್ಲೂ ಒಂದೇ ರೆಕಗ್ನಿಷನ್ ಇದ್ದಂಗೆ. ಅಂದರೆ ಫಾರ್ ಎಕ್ಸಾಂಪಲ್ಲು, ಮಹಾರಾಷ್ಟ್ರದಲ್ಲಿ ಬೌದ್ಧರಾಗಿ ಒಬ್ಬ ಬುದ್ಧಿಸ್ಟಾಗಿ ಒಂದು ಸಿವಿಲ್ ಸರ್ವಿಸಸ್ ಎಕ್ಸಾಮ್ ಪಾಸ್ ಮಾಡಿ ಒಂದು ಪೋಸ್ಟಿಂಗ್ ಸಿಕ್ಕಿದ್ರೆ, ಅದೇ ವ್ಯಕ್ತಿ ಬೇರೆ ರಾಜ್ಯಕ್ಕೆ ಹೋದಾಗ ಆ ರಾಜ್ಯದಲ್ಲಿ ಈ ಒಂದು ಸರ್ಟಿಫಿಕೇಟ್, ಬುದ್ಧಿಸ್ಟ್ ಸರ್ಟಿಫಿಕೇಟ್ ವ್ಯಾಲಿಡ್ ಇರಲ್ಲ. ಇದು ಒಂದು ಪ್ರಾಕ್ಟಿಕಲ್ ಕೇಸ್ ನಡೆದಿರೋಂಥದ್ದು. ಅದರಿಂದ ಏನು ಗೊತ್ತಾಗುತ್ತೆ ಅಂದರೆ, ಈ ಲೀಗಲ್ ರೆಕಗ್ನಿಷನ್ ಬುದ್ಧಿಸ್ಟ್ ಅಂತ ಮೈನಾರಿಟಿಯಾಗೆ ಸಿಗ್ಬೋದು, ಆದರೆ ಲೀಗಲ್ ಆಗಿ ಇದು ಥ್ರೂ ಔಟ್ ಇಂಡಿಯಾ ಒಂದೇ ಥರ ಇರಬೇಕು. ಏನು ಹೇಳ್ತಾರೆ, ಈಕ್ವಲ್ ಇರಬೇಕು. ಅದು ಇಲ್ಲ. ಅದರಿಂದ ಒಂದು ಲೀಗಲ್ ರೆಕಗ್ನಿಷನ್ಗೋಸ್ಕರ ನಾವು ಕೆಲಸ ಮಾಡಬೇಕಾಗಿದೆ. ಎರಡನೇದು, ಬುದ್ಧಿಸ್ಟ್ ಆಗಿ ಸರ್ಟಿಫಿಕೇಟು. ಈ ಸರ್ಟಿಫಿಕೇಟ್ನಲ್ಲಿ ಜಾತಿ ಅನ್ನೋ ಕಾಲಮು ಯಾವುದೇ ಕಾರಣಕ್ಕೂ ಇರಬಾರ್ದು. ಯಾಕಂದರೆ ಬುದ್ಧಿಸ್ಟು ಜಾತಿ ಜೊತೆಗೆ ಸೇರಿಸಿದ್ರೆ ಅದು it defeats the purpose. Buddhism ಅಂದರೆ ಜಾತಿ ಬಿಟ್ಟಿರೋಂಥ ಒಂದು ಧರ್ಮ.
ಅದರಿಂದ Buddhist Madiga, Buddhist SC, Buddhist Dalit, Buddhist Vokkaliga ಈ ಥರ ಎಲ್ಲ ಸೇರಿಸಿದ್ರೆ ಇದು ಮತ್ತೆ ನಮಗೆ ಮನುಸ್ಮೃತಿ ಆಚರಣೆ ಆಗಂತ ಒಂದು ಸಮಯಕ್ಕೆ ಜಾತಿನ ಇನ್ನೂ ಭದ್ರ ಮಾಡ್ಕೊಂಡು ಹೋಗುತ್ತೆ. ನಾವು ಕೆಲಸ ಮಾಡ್ತಾ ಇರೋದು ಜಾತಿನ ನಾಶ ಮಾಡೋಕ್ಕೋಸ್ಕರ ಬಾಬಾ ಸಾಹೇಬ್ ಹೇಳಿದ ದಾರಿನಲ್ಲಿ ಹೋಗ್ತಾ ಇದೀವಿ. ಅದಕ್ಕೆ ಬೌದ್ಧರಾಗಿ ಜಾತಿ ಇಲ್ದೇನೆ ನಾವೊಂದು ಸಮಾಜನ ಕಟ್ಟಬೇಕು. ಆ ಸಮಾಜ ಕಟ್ಟಕ್ಕೆ ಯುವಕರನ್ನ ನಾವು ಬಳಸಿ ಈ ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಇವತ್ತು ಯುವಕರನ್ನ ಸಂಖ್ಯೆ ನೋಡಿದ್ರೆ ನೋಡಿ, 25 ವರ್ಷಕ್ಕಿಂತ ಕಮ್ಮಿ ಇರೋಂಥವ್ರು ಒಂದು 50% ಇದ್ದಾರೆ. ಇಂಥ ಒಂದು ಆಸ್ತಿ ದೇಶಕ್ಕೆ ಯಾವ ರೀತಿ ಆದರೂ ಬಳಸ್ಬೋದು. ಇವನ್ನ ಸರಿಯಾದ ದಾರಿನಲ್ಲಿ ಸರಿಯಾದ ವಿಚಾರಗಳು ಹೇಳಿದ್ರೆ ನಾವು ನಮ್ಮ ಗುರಿನ ತಲುಪ್ಬೋದು ಅಂತ ಭರವಸೆಯಿಂದ ಇವತ್ತು ಕರ್ನಾಟಕದಲ್ಲಿ ಯೂತ್ ವಿಂಗ್ನ ರಚನೆ ಮಾಡಿ ನಮ್ಮ ಸನ್ಮಾನ್ಯ ಭೀಮರಾವ್ ಸರ್, ಭೀಮರಾವ್ ಯಶವಂತರಾವ್ ಸರ್ ಅವರು ಮುಂಬೈಯಿಂದ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಅದರಿಂದ ಇದು ಫಸ್ಟ್ ಮೊಟ್ಟ ಮೊಟ್ಟ ಮೊದಲನೇ ಬಾರಿ ಇಲ್ಲಿಂದ ಕೆಲಸ ಮಾಡಿ ಒಂದು ಎಕ್ಸಾಂಪಲ್ ಮಾಡಬೇಕು, ಇಡೀ ದೇಶಕ್ಕೇ ಯಾವ ರೀತಿ ಯೂತ್ಸು ಮೊಬಿಲೈಸ್ ಮಾಡ್ಬೋದು ಅಂತ ನಾವು ಒಂದು ಎಕ್ಸಾಂಪಲ್ ಮಾಡಿ ಇದು ಒಂದು ಮಾಡೆಲ್ ಆಗಬೇಕು ಬೇರೆ ರಾಜ್ಯಗಳಿಗೆ ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ನಿಮ್ಮೆಲ್ಲ ಸಹಕಾರ, ಎಷ್ಟೇ ಯುವಕರು ನಿಮಗೆ ವಿಚಾರ ತಲುಪಿರೋರು ದಯವಿಟ್ಟು ಈ ಒಂದು ಕಾರ್ಯದಲ್ಲಿ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ನಾನು ಕೇಳಿಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಸರ್, ಜೈ ಭೀಮ್, ನಮೋ ಬುದ್ಧಾಯ. ಮುಖ್ಯವಾಗಿ ಈ ಪತ್ರಿಕೋದ್ಯಮದ ಕರೆದಿದ್ದ ಉದ್ದೇಶ ಇಷ್ಟೇ. ಈ ಭಾರತ ಬೌದ್ಧ ರಾಷ್ಟ್ರವಾಗಿತ್ತು, ಬೌದ್ಧ ರಾಷ್ಟ್ರವಾಗಬೇಕಾಗಿದೆ. ಬೌದ್ಧ ರಾಷ್ಟ್ರ ಆಗದೆ ಹೋದರೆ ಈ ಭಾರತದಲ್ಲಿ ರಕ್ತ ಕ್ರಾಂತಿ ಆಗ್ತಾ ಇದೆ. ಈ ರಕ್ತ ಕ್ರಾಂತಿಗೆ ಏನಾದರೂ ಪರ್ಯಾಯ ಏನಾದರೂ ಇದ್ದಿದ್ದಾದರೆ ಅದು ಬುದ್ಧನ ಕ್ರಾಂತಿ ಆಗಬೇಕಾಗಿದೆ, ಶಾಂತಿಯ ಕ್ರಾಂತಿ ಆಗಬೇಕಾಗಿದೆ. ಒಬ್ಬರಿಗೊಬ್ಬರು ನೋವು ಕೊಡ್ತಾ ಇದ್ದಾರೆ, ಅಪ್ಕೊಳ್ಳುವಂಥ ಮನಸ್ಸುಗಳು ಬರ್ತಾ ಇಲ್ಲ, ಭ್ರಾತೃತ್ವ ಇಲ್ಲ, ಸಮಾನತೆ ಇಲ್ಲ. ಇವು ಯಾವೂ ಇಲ್ಲದೆ ಹೋಗಿರೋದ್ರಿಂದ ಭಾರತದ ಬೌದ್ಧ ಸಂಖ್ಯೆ ಕಮ್ಮಿ ಆಗ್ತಾ ಹೋಗಿದೆ. ಈ ಬೌದ್ಧ ಸಂಖ್ಯೆಯನ್ನು ಕಮ್ಮಿ ಮಾಡೋಕ್ಕೆ ಒಂದಷ್ಟು ಷಡ್ಯಂತ್ರಗಳು ಕೆಲಸವು ಮಾಡ್ತಾ ಇವೆ, ಬಲವಾಗಿ ಕೆಲಸ ಮಾಡ್ತಾ ಇದ್ವಿ. ಬೌದ್ಧರಿಗೆ ಬೌದ್ಧರ ಅವಕಾಶನೂ ಮಾಡಿಕೊಡ್ತಾ ಇಲ್ಲ. ಬೌದ್ಧರಿಗೆ ಈ ವಿಷ್ಣು ಅವತಾರ ಅಂತ ಹೇಳಿದ್ರು ಆ ವಿಷ್ಣು ಅವತಾರಕ್ಕೆ ಒಂದೊಂದು ದೇವಸ್ಥಾನಗಳು ಕಟ್ತಾ ಇಲ್ಲ. ಇಲ್ಲ ಬೌದ್ಧರು ಅಂತ ಸುಮ್ಮನೆ ನಾ ಬಾಯಿ ಮಾತಿಗೆ ಬೌದ್ಧರು ಆಗಬೇಕು, ಬಾಯಿ ಮಾತಿಗೆ ವಿಷ್ಣು ಅವತಾರ ಅಂತೇಳಿ ಹೈಜಾಕ್ ಮಾಡಿಕೊಂಡು ನಮ್ಮ ಬೌದ್ಧರಾಗ್ದಂಗೆ, ನಮ್ಮ ಪ್ರೀತಿ ವಿಶ್ವಾಸವನ್ನು ಹಂಚ್ದಂಗೆ, ಪಸರಿಸ್ದಂಗೆ ಈ ವ್ಯವಸ್ಥೆ ಮಾಡ್ತಾ ಇದೆ. ಅದು ಇದೇನಾದರೂ ಪ್ರೀತಿ ಉಳಿಬೇಕು ಅಂದರೆ ಬೌದ್ಧ ಇದ್ದರೆ ಮಾತ್ರ ಸಾಧ್ಯ. ಹಾಗಾಗಿ ಭಾರತೀಯ ಬೌದ್ಧ ಸಮಾಜದ ಜನರಲ್ ಸೆಕ್ರೆಟರಿಯಾಗಿ ನಾನು ಬೌದ್ಧ ರಾಷ್ಟ್ರವನ್ನು ಆಗಬೇಕಾಗಿದೆ, ಪ್ರಬುದ್ಧ ಭಾರತವನ್ನು ಮಾಡಬೇಕಾಗಿದೆ. ಇದಕ್ಕೆ ಯುವಕರು ಸಜ್ಜಾಗಬೇಕಾಗಿದೆ. ಯಾರೆಲ್ಲ ಈ ಪ್ರೀತಿನ ಒಪ್ಪಿ ಬರ್ತಾರೋ, ಯಾರೆಲ್ಲ ಈ ಮೈತ್ರಿಯನ್ನು ಒಪ್ಪಿ ಬರ್ತಾರೋ ಅವರೆಲ್ಲ ಬೌದ್ಧರಾಗ್ಬೋದು. ಬೌದ್ಧರ ಭಾರತವನ್ನು ಕಟ್ಟಿದ್ರೆ ಮಾತ್ರ ಇನ್ನೂ ನೆಕ್ಸ್ಟ್ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಬದುಕಲಿಕ್ಕೆ ಅವಕಾಶ ಆಗುತ್ತೆ. ಸಾಕಾಗಿದೆ ಈ ಕ್ಯಾಸ್ಟು, ಎಷ್ಟು ಸಾವಿರ ವರ್ಷಗಳಿಂದ ನಮಗೆ ಈ ವ್ಯವಸ್ಥೆಯಲ್ಲಿ ತಂದೊಡ್ಡಿದಾರೋ ಗೊತ್ತಿಲ್ಲ. ಇದರಿಂದ ಮುಕ್ತಿ ಆಗಬೇಕು ಅಂದರೆ ಬಾಬಾ ಸಾಹೇಬ್ ಹೇಳ್ದಂಗೆ ಒಂದು ಧರ್ಮದೇ ಮುಖ್ಯ ಆಗುತ್ತೆ, ಧರ್ಮನೇ ಅದಕ್ಕೆ ಮದ್ದಾಗುತ್ತೆ, ಧರ್ಮದಿಂದ ಮಾತ್ರ ಇದು ಸಾಧ್ಯ ಆಗುತ್ತೆ.
ಈ ಧರ್ಮವನ್ನು ಪಾಲಿಸಿದ್ರೆ ಮಾತ್ರ ಜಗತ್ತಿನೊಡೆಯನ್ನು ನೆನೆಸ್ಕೊಳಕ್ಕೆ ಸಾಧ್ಯ ಆಗುತ್ತೆ. ಜಗತ್ತೆಲ್ಲೂ ಒಪ್ಕೊಂಡಿದೆ ಬುದ್ಧನ ವಿಷಯಕ್ಕೆ. ನಾವು ಒಪ್ಕೊಂಡೆ ಹೋದರೆ ದೊಡ್ಡ ಅನ್ಯಾಯ ಮಾಡ್ದಂಗಾಗುತ್ತೆ, ಈ ನೆಕ್ಸ್ಟ್ ಪೀಳಿಗೆಗೆ ದೊಡ್ಡ ಆಪತ್ತು ತಂದಿಟ್ಟಂಗಾಗುತ್ತೆ. ಹಾಗಾಗಿ ಈ ಬೌದ್ಧರಾಗಬೇಕಾಗಿದೆ. ಜೈ ಭೀಮ್, ನಮೋ ಬುದ್ಧಾಯ. Thank you.
ಯಾಕೆ ಇವತ್ತು ಬೌದ್ಧ ಧರ್ಮ ಅಗತ್ಯವಾಗಿ ಬೇಕು ಅಂದರೆ, ಇವತ್ತು ರಾಷ್ಟ್ರ ಧರ್ಮದ ಹೆಸರುಗಳಲ್ಲಿ ಚಿತ್ರಚಿತ್ರವಾಗಿ ಮನಸ್ಸುಗಳು ಒಡೆದೋಗ್ತಾಯಿದೆ. ಹಾಗಾಗಿ ಈ ಧರ್ಮಗಳ ಘರ್ಷಣೆ ಕಾರಣಕ್ಕಾಗಿ ಜಾತಿಗಳು ಹುಟ್ಕೊಂಡಿದೆ. ಈ ಜಾತಿಗಳು ಮತ್ತು ಧರ್ಮಗಳು ಎರಡೂ ಸೇರ್ಕೊಂಡು ಈ ರಾಷ್ಟ್ರದ ನೆಮ್ಮದಿಯನ್ನು ಹಾಳು ಮಾಡ್ತಾಯಿದೆ. ಈ ಎಲ್ಲ ನೆಮ್ಮದಿಯಿಂದ ಭಾರತ ರಾಷ್ಟ್ರವನ್ನು ಉಳಿಸ್ಬೇಕು ಅಂದರೆ ಭಾರತೀಯ ಬೌದ್ಧ ಮಹಾಸಭಾದ ಏನು ಬೇಸ್ಮೆಂಟ್ ಹಾಕೊಂಡ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದು ಬುದ್ಧನ ಮಾರ್ಗದಲ್ಲಿ ಈ ರಾಷ್ಟ್ರ ಮತ್ತು ಈ ಜಗತ್ತನ್ನು ಉಳಿಸ್ಬೇಕಾಗಿದೆ, ಈ ರಾಜ್ಯವನ್ನು ಉಳಿಸ್ಬೇಕಾಗಿದೆ. ಇವತ್ತಿನ ಯುವಕರಿಗೆ ಅದು ಅತ್ಯಗತ್ಯವಾಗಿ ಬೇಕಾಗಿದೆ. ಯುವಕರುಗಳಿಗೆ ದಿಕ್ಕು ತೋಚದಂಗಾಗಿದ್ದಾರೆ. ಧರ್ಮದ ಅಫೀಮ್ನಲ್ಲಿ, ಜಾತಿ ಅಫೀಮ್ನಲ್ಲಿ ಎರಡತ್ತುವರೆ ಘಾಸಿ ಆಗ್ತಿದೆ ಅವ್ರ ಮೈಂಡು. ಇದಕ್ಕೆ ಸಾಂತ್ವನ ಮತ್ತು ಔಷಧಿಯನ್ನು ಕೊಡ್ತಕ್ಕಂತಹ ಯಾರು ಈ ಜಗತ್ತಿನಲ್ಲಿದ್ದರೆ ಅದು ನನ್ನ ಜಗದೊಡೆಯ ಭಗವಾನ್ ಬುದ್ಧರವರು. ಆ ಬುದ್ಧನ ಧರ್ಮವನ್ನು ಸ್ವೀಕರಿಸ್ಬೇಕಾದ್ರೆ ಯಾವುದೇ ಜಾತಿ ಇರಬಾರ್ದು, ಕ್ಯಾಸ್ಟ್ಲೆಸ್ ಆಗಿರಬೇಕು ಧರ್ಮ. ಮತ್ತು ನಾವು ಬೌದ್ಧರು, ಭಾರತೀಯ ಬೌದ್ಧರು ಅಂತ ಗುರುಸ್ಕೊಳ್ಳೋದ್ರ ಮುಖಾಂತರ ಇವತ್ತಿನ ರಾಷ್ಟ್ರದ ಜನ ಮತ್ತು ನನ್ನ ರಾಜ್ಯದ ಜನ ಈ ದೇಶವನ್ನು ಉಳಿಸ್ಬೇಕು ಅಂದರೆ ಬೌದ್ಧರಾಗೇ ಉಳಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲ ನನ್ನ ಮಹನೀಯರಿಗೂ ಕೈ ಮುಗಿದು ಬೇಡ್ಕೊಳ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.